Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಿಹಾರ ಚುನಾವಣೋತ್ತರ ಸಮೀಕ್ಷೆ ಬಹಿರಂಗ ಆಗಿದೆ. ಬಿಹಾರದಲ್ಲಿ ಈ ಬಾರಿ NDAಗೆ ಸ್ಪಷ್ಟ ಬಹುಮತ ಅಂತೇಳಿ ಸಮೀಕ್ಷೆಗಳು ಹೇಳ್ತಾ ಇದ್ದಾರೆ. ಹಾಗೆಯೇ ಎಲ್ಲ ಸಮೀಕ್ಷೆಗಳಲ್ಲೂ ಕೂಡ NDA ಮೇಲುಗೈಯನ್ನ ಸಾಧಿಸಿದೆ. ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ NDAಗೆ ಬಹುಪರಾಕ್, BJP ಹಾಗೆಯೇ JDU ದೋಸ್ತಿಗೆ ಮತ್ತೆ ಅಧಿಕಾರ ಸಿಗುತ್ತೆ ಅಂತ ಹೇಳಿದ್ರೆ NDAಗೆ ಅಧಿಕಾರ ಸಿಗುತ್ತೆ ಅಂತೇಳಿ ಸಮೀಕ್ಷೆಗಳು ಹೇಳ್ತಾ ಇವೆ. ಚುನಾವಣೋತ್ತರ ಸಮೀಕ್ಷೆ ಬಹಿರಂಗಗೊಂಡಿದೆ. ಎಲ್ಲ ಸಮೀಕ್ಷೆಗಳಲ್ಲೂ ಕೂಡ NDA ಮೇಲುಗೈ ಸಾಧಿಸಿದೆ ಎನ್ನುವಂಥದ್ದನ್ನ ಇಲ್ಲಿ ಗಮನಿಸಬೇಕಾಗುತ್ತೆ. ಹಾಗಾದ್ರೆ ಬಿಹಾರದಲ್ಲಿ NDA magic ಮಾಡಿದೆಯಾ? ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ NDAಗೆ ಬಹುಮತ ಬರಬಹುದು ಅಂತೇಳಿ ಸಮೀಕ್ಷೆಗಳು ಹೇಳ್ತಾ ಇವೆ. ಇದೇ ಸಮೀಕ್ಷೆಗಳು ನಿಜ ಆಗಬಹುದಾ ಎನ್ನುವಂಥ ವಿಚಾರ. ಯಾಕಂತ ಹೇಳಿದ್ರೆ ನಾವು ನೋಡಿದೀವಿ, ದೇಶದಲ್ಲಿ ಅದೆಷ್ಟೋ ಚುನಾವಣೋತ್ತರ ಸಮೀಕ್ಷೆಗಳ ರಿಸಲ್ಟ್ಗಳೇ ಉಲ್ಟಾ ಪಲ್ಟಾ ಆಗಿದೆ ಚುನಾವಣಾ ಫಲಿತಾಂಶ ಬಂದ ಬಳಿಕ. ಆದರೆ ಇಲ್ಲಿ ಬಹುಮತ ಸಿಗ್ತಾ ಇರೋದು NDAಗೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬಿಹಾರ ಚುನಾವಣೋತ್ತರ ಸಮೀಕ್ಷೆ ಬಹಿರಂಗ ಆಗಿದೆ. ಗಮನಿಸ್ತಾ ಹೋಗೋದಾದ್ರೆ ಇಲ್ಲಿ ಬಹುಮತ NDAಗೆ ಬರುತ್ತೆ ಎನ್ನುವಂಥದ್ದಾಗೂ ಕೂಡ ಹೇಳಲಾಗ್ತಾ ಇದೆ. ಚಾಣಕ್ಯ ಸರ್ವೆ ಪ್ರಕಾರ NDAಗೆ 128ರಿಂದ 134 ಸ್ಥಾನ, ಹಾಗೆಯೇ ಇಂಡಿಯಾ ಒಕ್ಕೂಟಕ್ಕೆ ಮಹಾಗಠಬಂಧನ್ಗೆ 102ರಿಂದ 108 ಸ್ಥಾನ. ಇತ್ತ JJD 0 ಸುತ್ತಾ ಇದೆ. ಪಕ್ಷೇತರರು 5ರಿಂದ 9 ಸ್ಥಾನದಲ್ಲಿ ಬಿಹಾರದಲ್ಲಿ ಚಾಣಕ್ಯ ಸರ್ವೆ ಪ್ರಕಾರ ಗೆಲ್ಲಬಹುದು ಎನ್ನುವಂಥ ಲೆಕ್ಕಾಚಾರ. NDAಗೆ ಸ್ಪಷ್ಟ ಬಹುಮತ ಸಮೀಕ್ಷೆಯಲ್ಲಿ ಸಿಕ್ಕಿದೆ, 128ರಿಂದ 134. ಇತ್ತ ಇಂಡಿಯಾ ಒಕ್ಕೂಟ. ದೈನಿಕ್ ಭಾಸ್ಕರ್ ಸಮೀಕ್ಷೆ ಪ್ರಕಾರ 243 ವಿಧಾನಸಭಾ ಕ್ಷೇತ್ರದಲ್ಲಿ NDA 131ರಲ್ಲಿ ಗೆಲುವನ್ನು ಸಾಧಿಸುತ್ತೆ. ಮಹಾಗಠಬಂಧನ್ ಅಂತ ಹೇಳಿದ್ರೆ ಇಂಡಿಯಾ ಒಕ್ಕೂಟ 112ರಲ್ಲಿ ಗೆಲುವನ್ನು ಸಾಧಿಸಬಹುದು ಎನ್ನುವಂತ ಲೆಕ್ಕಾಚಾರ. JJD, JSP ಯಾವುದೇ ಕ್ಷೇತ್ರದಲ್ಲೂ ಗೆಲುವನ್ನು ಸಾಧಿಸುವಂತ ಸಾಧ್ಯತೆ ಇಲ್ಲ, ಬೇರೆ ಪಕ್ಷದವರು ಕೂಡ ಗೆಲುವನ್ನ ಸಾಧಿಸಲ್ಲ ಅಂತ ಈ ಸಮೀಕ್ಷೆ, ದೈನಿಕ್ ಭಾಸ್ಕರ್ ಸಮೀಕ್ಷೆ ಹೇಳ್ತಾ ಇದೆ. ಇತ್ತ JVC ಸಮೀಕ್ಷೆ ಪ್ರಕಾರ NDA ಒಕ್ಕೂಟ 142ರಲ್ಲಿ ಗೆಲುವನ್ನು ಸಾಧಿಸಿದ್ರೆ ಇಂಡಿಯಾ ಒಕ್ಕೂಟ 95 ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಬಹುದು ಅಂತೇಳಿ ಸಮೀಕ್ಷೆ ಹೇಳ್ತಾ ಇದೆ. ಇದು JVC ಸಮೀಕ್ಷೆಯ ವರದಿ. ಗಮನಿಸ್ತಾ ಇರಬಹುದು JVC ಲೆಕ್ಕಾಚಾರ ಹೇಗಿರಬಹುದು ಅಂತೇಳಿ. ಮ್ಯಾಟ್ರಿಸ್ ಸಮೀಕ್ಷೆ ಪ್ರಕಾರ NDA 147ರಿಂದ 167 ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಬಹುದು. ಇಂಡಿಯಾ ಒಕ್ಕೂಟ 70ರಿಂದ 90 90 ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಬಹುದು ಅಂತೇಳಿ ಸಮೀಕ್ಷೆ ಹೇಳ್ತಾ ಇದೆ. ಬೇರೆ ಪಕ್ಷಗಳು, ಪಕ್ಷೇತರರು 2ರಿಂದ 8 ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಬಹುದು ಎನ್ನುವಂತ ಲೆಕ್ಕಾಚಾರ ಸಮೀಕ್ಷೆಯ ಪ್ರಕಾರ ಇದೆ. 243 ವಿಧಾನಸಭಾ ಕ್ಷೇತ್ರಗಳು ಬಿಹಾರದಲ್ಲಿ. NDTV ಸಮೀಕ್ಷೆ ಪ್ರಕಾರ NDA, BJP ಮತ್ತು ಮೈತ್ರಿ ಪಕ್ಷಗಳು 152ರಿಂದ 152 ಸ್ಥಾನ ಗಳಿಸಬಹುದು. ಹಾಗೆಯೇ ಇಂಡಿಯಾ ಒಕ್ಕೂಟ ಅಂತ ಹೇಳಿದ್ರೆ ಮಹಾಗಠಬಂಧನ್ 84 ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಬಹುದು ಎನ್ನುವಂಥ ಲೆಕ್ಕಾಚಾರ. ಪಕ್ಷೇತರರು 5 ಕ್ಷೇತ್ರದಲ್ಲಿ ಗೆಲುವನ್ನ ಸಾಧಿಸ್ತಾರೆ ಅಂತೇಳಿ NDTV ಸಮೀಕ್ಷೆ, ಚುನಾವಣೋತ್ತರ ಸಮೀಕ್ಷೆ ಹೇಳ್ತಾ ಇದೆ. ಇದು 243ರಲ್ಲಿ ಕಂಡು ಬರ್ತಾ ಇರುವಂತ ಚುನಾವಣೋತ್ತರ ಸಮೀಕ್ಷೆಯ ಫಲಿತಾಂಶಗಳು. ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ಎಕ್ಸಿಟ್ ಪೋಲ್ ರಿಸಲ್ಟ್ NDTV ಪ್ರಕಾರ ನೋಡ್ತಾ ಇರ್ಬೋದು ನೀವು ಕೂಡ ಟಿವಿ ಸ್ಕ್ರೀನ್ ಮೇಲೆ. NDA, India ಒಕ್ಕೂಟ ಹಾಗೇನೆ ಬೇರೆ ಪಕ್ಷದವರು ಎಷ್ಟು ಸ್ಥಾನಗಳಲ್ಲಿ ಗೆಲ್ಲಬಹುದು ಅಂತೇಳಿ. ಈತ ಪೀಪಲ್ಸ್ ಸಮೀಕ್ಷೆ ಪ್ರಕಾರ NDA ಒಕ್ಕೂಟ 133ರಿಂದ 148 ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಬಹುದು. ಅದರಂತೆ ಇಂಡಿಯಾ ಒಕ್ಕೂಟ 87ರಿಂದ 102 ಸ್ಥಾನದಲ್ಲಿ ಗೆದ್ರೆ ಇತರ ಪಕ್ಷಗಳು 3ರಿಂದ 6 ಕ್ಷೇತ್ರದಲ್ಲಿ ಗೆಲ್ಲಬಹುದು ಅನ್ನುವಂಥದ್ದಾಗಿ ಸಮೀಕ್ಷೆಗಳು ಹೇಳ್ತಾ ಇವೆ. ಇಲ್ಲಿ ಪೀಪಲ್ಸ್ ಸರ್ವೆ ಪ್ರಕಾರ 243 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿ ಮತ್ತು ಮಿತ್ರ ಪಕ್ಷ 133ರಿಂದ 148 ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಬಹುದು ಎನ್ನುವಂಥ ಲೆಕ್ಕಾಚಾರ. ಇಂಡಿಯಾ ಒಕ್ಕೂಟ 87ರಿಂದ 102 ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಲಿದೆ ಅಂತೇಳಿ ಈ ಚುನಾವಣೋತ್ತರ ಸಮೀಕ್ಷೆ ಹೇಳ್ತಾ ಇದೆ. ಪೀಪಲ್ಸ್ ಪಲ್ಸ್ ಪ್ರಕಾರ 243 ವಿಧಾನಸಭಾ ಕ್ಷೇತ್ರಗಳ ಪೈಕಿ NDA 133ರಿಂದ 159, ಇಂಡಿಯಾ ಒಕ್ಕೂಟ 75ರಿಂದ 101 ಕ್ಷೇತ್ರದಲ್ಲಿ, ಹಾಗೆಯೇ ಬೇರೆ ಯಾವುದೇ ಪಕ್ಷಗಳು ಅಲ್ಲಿ ಗೆಲ್ಲುವಂಥ ಚಾನ್ಸಸ್ಗಳು ಕಂಡು ಬರ್ತಾ ಇಲ್ಲ ಅಂತೇಳಿ ಪೀಪಲ್ಸ್ ಪಲ್ಸ್ ಸಮೀಕ್ಷೆ ಹೇಳ್ತಾ ಇದೆ. 243 ಕ್ಷೇತ್ರದಲ್ಲಿ ಪೀಪಲ್ಸ್ ಪಲ್ಸ್ ಕೊಟ್ಟಿರುವಂಥ ಅಂಕಿ ಅಂಶಗಳು ಅಥವಾ ನಡೆಸಿರುವಂಥ ಸಮೀಕ್ಷೆಯ ನಂಬರ್ಸ್ಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. NDA BJP ಮೈತ್ರಿಕೂಟ 142ರಿಂದ 162 ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಿದ್ರೆ ಮಹಾಗಠಬಂಧನ್ 142ರಿಂದ 162ರಲ್ಲಿ ಗೆಲುವನ್ನು ಸಾಧಿಸಬಹುದು ಅಂತ ಸಮೀಕ್ಷೆ ಹೇಳ್ತಾ ಇದೆ. ಟೈಮ್ಸ್ now ಪ್ರಕಾರ NDA ಒಕ್ಕೂಟ 135ರಿಂದ 140 ಕ್ಷೇತ್ರದಲ್ಲಿ, ಮಹಾಗಠಬಂಧನ್ 100ರಿಂದ 115 ಕ್ಷೇತ್ರದಲ್ಲಿ ಅಂತ ಹೇಳಿದ್ರೆ ಇಂಡಿಯಾ ಒಕ್ಕೂಟ ಬೇರೆ ಯಾವುದೇ ಪಕ್ಷದವರು ಗೆಲ್ಲುವ ಸಾಧ್ಯತೆ ಇಲ್ಲ ಅಂತೇಳಿ ಟೈಮ್ಸ್ now ಸಮೀಕ್ಷೆ ಹೇಳ್ತಾ ಇದೆ. ನೋಡ್ತಾ ಇರ್ಬೋದು ನೀವು ಕೂಡ ನಂಬರ್ಸ್ಗಳನ್ನು, ಸಮೀಕ್ಷೆಯ ಅಂಕಿಅಂಶಗಳನ್ನು.
ಮಹಾಗಠಬಂಧನ್ಗೆ ಭಾರಿ ಹಿನ್ನಡೆ ಆಗುತ್ತೆ ಅಂತ ಸಮೀಕ್ಷೆಗಳು ಹೇಳ್ತಾ ಇವೆ. ಇದೇ ಫೈನಲ್ ಅಲ್ಲ, ಆದ್ರೂ ಕೂಡ ಕಾಯಲೇಬೇಕು. ಇತ್ತ ಪ್ರಶಾಂತ್ ಕಿಶೋರ್ ಅವರು ಹಾಗೇನೆ ತೇಜ್ ಪ್ರತಾಪ್ಗೆ ನಿರಾಸೆ ಕಾದಿದೆ. ಚುನಾವಣಾ ತಜ್ಞ ಅಂತ ಪ್ರಶಾಂತ್ ಕಿಶೋರ್ ಅವರನ್ನ ಕರೀತಾರೆ. ಜನಸೂರಜ್ ಪಾರ್ಟಿ ಅಂತೇಳಿ ಬಿಹಾರ ವಿಧಾನಸಭೆಯಲ್ಲಿ ಈ ಬಾರಿ ಅವರು ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಆದರೆ ಸಮೀಕ್ಷೆಗಳ ಪ್ರಕಾರ ಕೆಲವೊಂದಿಷ್ಟು ಸಮೀಕ್ಷೆಗಳು ಮಾತ್ರ 1ರಿಂದ 2 ಕ್ಷೇತ್ರದಲ್ಲಿ ಪ್ರಶಾಂತ್ ಕಿಶೋರ್ ಅವರ ಪಾರ್ಟಿ ಗೆಲ್ಲಬಹುದು ಅಂತ ಹೇಳ್ತಾ ಇದೆ. ಆದರೆ ಬೇರೆ ಎಲ್ಲ ಸಮೀಕ್ಷೆಗಳು ಹೇಳ್ತಾ ಇರೋದು ಪ್ರಶಾಂತ್ ಕಿಶೋರ್ ಅವರ ಪಾರ್ಟಿ ಈ ಬಾರಿ ಬಿಹಾರದಲ್ಲಿ ಖಾತೆಯನ್ನ ತೆರೆಯಲ್ಲ ಅಂತ ಹೇಳಿ.